ಇಲ್ಲಿ ಮೂವತ್ತು ಲಾರಿಗಳು ಇರ್ತವೆ ಹೆಚ್ಚು ಕಡಿಮೆ. ಈ ಮೂವತ್ತು ಲಾರಿಗಳಿಗೂ ಕೂಡ ಯಾವುದೇ ನಂಬರ್ ಪ್ಲೇಟ್ ಇರುವುದಿಲ್ಲ, ಜಿಪಿಎಸ್ ಇರುವುದಿಲ್ಲ. ಒಂದೇ ಪರ್ಮಿಟ್ ಅಲ್ಲಿ ಎಲ್ಲಾ ಲಾರಿಗಳು ತುಂಬಿಕೊಂಡು ಹೋಗ್ತಾರೆ.
ಗಾಡಿ में कुछ तो।
ಹ್ಮ್. ಹೋದ್ ಹಂಗ.
ಇಲ್ಲಿ ನಿಮ್ ನೌಕರಿಗೆ ಏನ್ ತೊಂದ್ರೆ ಆಗಲ್ಲ.
ತಿರುಗಿ ಸಾವಿರ
ಗಾಡಿ ವಿಡಿಯೋ ಮಾಡ್ತಾರ, ನಂಬರ್ ಪ್ಲೇಟ್ ಇಲ್ಲ ಹೇಳ್ಕೊಂತ. ನಂಬರ್ ಪ್ಲೇಟ್ ಎಷ್ಟು ಕ್ಲಾಸಿನ ಟಿಪ್ಪರ್ ಅದ? ಎಷ್ಟು ಗಾಡಿ ನಂಬರ್ ಪ್ಲೇಟ್ ಇಲ್ಲ?
ಸದ್ಯ ಸುಂಕೂರ್ಲ.
ನೀನು ಒಂದ್ ಕೆಲಸ ಮಾಡ.
ಏನಂದ್ರ ಅದಕ್ಕೆ ಈಗ ಪರ್ಮಿಷನ್ ಇಲ್ರಿ ಇದಕ್ಕ ಈ ಪಾಯಿಂಟಿಗೆ.
ಪರ್ಮಿಟ್ ಇಲ್ಲ ಗಾಡಿಗೆ, ಪರ್ಮಿಟ್ ಇಲ್ಲ ನೋಡ್ರಿ. ಗಾಡಿಗೆ ಪರ್ಮಿಟ್ ಇಲ್ಲ, ಅದಕ್ಕೂ ಬೋರ್ಡ್ ಇಲ್ಲ, ಏನಿಲ್ರಿ. ಇವು ಮೂರ್ನಾಲ್ಕು ದಿನ ನಾವು ದಿನ ನೋಡಾಕತ್ತೀರಿ, ಮೊನ್ನೆ ಒಮ್ಮೆ ನಿಂದ್ರಿಸಿದೀವ್ರಿ.
ಹೊರಗೆ ಇದೊಂದು ಗಾಡಿ ಅದೊಂದು ಗಾಡಿ
ಇನ್ನ ಎರಡು ಅದಾವ್ರಿ, ಇನ್ನೊಂದ್ ಸೈಡ್ ಹಚ್ಚದ.
ಈಗ ದಾರ್ಯಾಗ ನಿಂತವ್ರು ಲೋಡ್ ಆಗಿ ಬಂದ್ ಬಂದ್ ಇದು ಗಾಡಿ ಬಂದ್ ಕುಳೇನು.
ಬಂದ್ ಬಂದ್ ಮಾಡ್ರ ನಮ್ ಗಾಡಿ.
ಒಳಗ್ ಒಂದ್ ಮೂರ್ ಇಟ ಹಾಕಿದಾರೆ.
ಲೋಡ್ ಆಗೈತೇನ್ರಿ ಅದು?
ಹಾ ರೀ, ಇದು ಲೋಡ್ ಆಗೈತ್ರಿ.
ಲೋಡ್ ಸಾವಿರ.
ಸಾಹೇಬ್ರ, ಬೀಟ್ ಯಾರು ಅದಾರ ಇಲ್ಲ?
ಏ ಬೀಟ್ ಒನ್ ಒನ್ ಟೂ ವಯಸ್ಸೊಳಗೆ.
ಅಲ್ಲಲ್ಲ, ಇಲ್ಲ, ಅಲ್ಲಲ್ಲ, ಆಯ್ತು. ಇದಕ್ಕೆ ಇದಕ್ಕೆ ತಡೀರಿ.
ಯಾರು?
ಬೀಟ್ ಇದ್ದಾರೆ, ಬೀಟ್ ಇದ್ದಾರೆ, ಹಚ್ಚ. ಬೀಟ್ ಇದ್ದಾರೆ, ಹಚ್ಚ. ಎಲ್ಲಿ ಮುಗಿದ ನಾವ್ ಈಗ ಗಾಳಿ ಹೆಂಗ್ ತಿರುಗತ್ತಂಗೆ
ಏ, ಗಾಡಿ ಅಲ್ಲಿ ನಿಂತಿದ್ದಲ್ಲ, ಇಲ್ಲ ಅಲ್ಲಿ ನಿಂತಿತ್ತಲ್ಲ ಗಾಡಿ.
ಫೋನ್ ಹಿಡಿದ್ರಲ್ಲಿ.
ಯಾಕೆ ತಗೊಂಡಲ್ಲ?
ಇಲ್ಲಿ ಇದು ಮುಂದಲ್ಲ, ಇದು ಮೊದಲ ರೋಡಿನ ಇದಕ್ಕಲ್ಲ.
ಹಾ, ಅದೇ ಇರ್ಬೋದು. ನಾ ನೋಡಿಲ್ಲ ಅದನ್ನ ಅಲ್ಲಿ.
ಹಾ, ಅಲ್ಲಿ ಒಂದು ಸೈಡ್ ಹಾಕಿದ್ದಲ್ಲ, ನಾನು ನೋಡಿದ್ದೆ ಗಡಿ.
ಹಾ ಹಾ ಹಾ, ಅಲ್ಲೇ ನೋಡಿ.
ನಮಸ್ಕರಿಸುತ್ತಾ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಟಿ ಎನ್ ನಾರಾಯಣಗೌಡರು ಹಾಗೂ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂತಹ ಗಣಪತಿ ಗೋವಿಯವರ ಜೊತೆಗೆ ಇವತ್ತು ಕರ್ನಾ ಹುನಗುಂದ ತಾಲೂಕಿನಲ್ಲಿ ನಾವತ್ತೊಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ. ಕಾರಣ ಯಾಕಂತ ಹೇಳಿದ್ರೆ, ಅಗ್ಗಿಲ್ಲದೆ ಎಗ್ಗಿಲ್ಲದೆ ಮರಳು ಗಣಿಗಾರಿಕೆ ನಮ್ಮ ಹುನಗುಂದ ಹಾಗೂ ಇಳಕಲ್ ಅವಳಿ ತಾಲೂಕಿನಲ್ಲಿ ಮಾಡ್ತಿರುವ ಒಂದು ಕಾರಣಕ್ಕೋಸ್ಕರ ನಾವಿವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ. ಇವತ್ತು ಸರ್ಕಾರದಿಂದ ಪರವಾನಗಿ ಪಡೆದಂತ ಎಷ್ಟೋ ಮರಳು ಗಣಿಗಾರಿಕೆಯನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರು ಸರ್ಕಾರದ ಕಾನೂನನ್ನ ಗಾಳಿಗೆ ತೂರಿ ಅಲ್ಲಿ ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ. ತೂಕಕ್ಕಿರ್ತಕ್ಕಂಥ ವೇಬ್ರಿಡ್ಜಿನಲ್ಲಿ ಗಾಡಿಗಳನ್ನ ತೂಕಕ್ಕಿಳಿಸದೆ ಹಾಗೂ ಆ ಗಾಡಿಗಳಿಗೆ ಎಲ್ಲಿವರೆಗೆ ಉಸುಕನ್ನ ಹಾಕ್ಲಿಕ್ಕೆ ಆ ಟನ್ನೇಜ್ ಇರುತ್ತೆ, ಆ ಟನ್ನೇಜ್ ಅನ್ನ ಮೀರಿ ಕೂಡ ಮತ್ತು ಗಾಡಿಗಳ ಎಷ್ಟೋ ಲಾರಿಗಳಿಗೆ ಜಿ ಪಿ ಎಸ್ ಇಲ್ಲದೆ ಒಂದೇ ಗಾಡಿಯ ಪರವಾನಗಿಯನ್ನು ಇಟ್ಕೊಂಡು ಸುಮಾರಷ್ಟು ಗಾಡಿಗಳಲ್ಲಿ ಅವರು ಉಸುಕನ ಮರಳನ್ನ ಸಾಗಿಸ್ತಕ್ಕಂಥದ್ದು. ಮತ್ತು ಸರ್ಕಾರದ ದರ ಏನಿದೆ, ಉದಾಹರಣೆ ಒಂದು ಟನ್ಗೆ ಒಂಬೈನೂರ ಇಪ್ಪತ್ತು ರೂಪಾಯಿ ಇದ್ರೆ, ಉದಾಹರಣೆ ಒಂದು ಲಾರಿಯಲ್ಲಿ ಹತ್ತತ್ರ ಅಂದ್ರೆ ಒಂದು ಎಂಟು ಟನ್ ಕುಡ್ತ ಕುಡ್ತಕ್ಕಂಥದ್ದು ಅಂದ್ರೆ ನಾಲ್ಕು ಕ್ರಾಸ್ ಉಸುಕು ಕುತ್ಕೊಂಡ್ರು ಕೂಡ ಒಂಬೈನೂರ ಇಪ್ಪತ್ತು ರೂಪಾಯಿ ಹಾಗೆ ಏಳು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಉಸುಕಿನ ದರ ಆಗತ್ತೆ. ಲಾರಿಯ ಲಾರಿಯ ಬಾಡಿಗೆ ಅಂತ ಹಿಡ್ಕೊಂಡು ಒಂದು ಐದು ಸಾವಿರ ಆರು ಸಾವಿರ ಸೇರಿಸಿದ್ರೆ ಒಂದು ಹದಿಮೂರರಿಂದ ಹದಿನಾಲ್ಕು ಸಾವಿರ ಆಗ್ಬೋದು. ಹುನಗುಂದಕ್ಕೆ ಬಂದು ಉಸುಕು ಹಾಕ್ಬೇಕು ಅಂತ ಹೇಳಿದ್ರೆ ಹದಿನಾಲ್ಕು ಸಾವಿರ ತಗೊಳ್ಳಿ, ಹದಿನೆಂಟು ಸಾವಿರ. ಹುನಗುಂದ ಆಟ ಹಿಡ್ಕೊಂಡು ಇಪ್ಪತ್ತೈದು ಸಾವಿರ, ಬಾಗಲಕೋಟೆಗೆ ಹೋದ್ರೆ ಮೂವತ್ತೈದು ಸಾವಿರ. ಎಗ್ಗಿಲ್ಲ ದರವನ್ನು ಅವರೇ ಫಿಕ್ಸ್ ಮಾಡ್ತಾ ಇದ್ದಾರೆ ಮರಳು ದಂಧೆಯನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಾಲೀಕರು, ಲಾರಿಯವರು. ಮತ್ತು ಇದಲ್ಲದೆ ಎಷ್ಟೋ ಉಸುಕನ್ನ ಎಲ್ಲಿ ಮರಳು ದಂಧೆಯನ್ನ ಮಾಡ್ತಿದ್ದಾರೆ, ಉಸುರನ್ನ ಉಸುಕನ್ನ ಬಗಿತಿದ್ದಾರೆ, ಅಲ್ಲಿ ಎಷ್ಟೋ ಕಡೆಗೆ ಪರವಾನಗಿ ಇಲ್ಲ. ಉದಾಹರಣೆ ದಾಸವಾಳ ಗ್ರಾಮದಲ್ಲಿ ನೋಡಬಹುದು, ಒಂದು ಎರಡು ಮೂರು ಹೊಲದಲ್ಲಿ ಪರವಾನಗಿನೇ ಇಲ್ಲ. ಅಲ್ಲಿ ರಾತ್ರಿ ಹಗಲು ಒಂದು ಮೂವತ್ತರಿಂದ ನಲವತ್ತು ಲಾರಿ ಉಸುಕನ್ನ ತುಂಬ್ತಾ ಇದ್ದಾರೆ. ಕರಡಿಯಲ್ಲಿ ಕೂಡ ಒಂದು ಉಸುಕಿನ ಪರ್ಮಿಟ್ ಇಲ್ಲ, ಅಲ್ಲಿ ಕೂಡ ಪರವಾನಗಿ ಇಲ್ಲ, ಅಲ್ಲಿ ಕೂಡ ಉಸುಕನ್ನ ತುಂಬ್ತಾ ಇದ್ದಾರೆ. ಸುರೇಶ್ ರಾಠೋಡ್ ಅಂತಕ್ಕಂಥ ವ್ಯಕ್ತಿ, ಶ್ರೀದೇವಿ ಮಿನರಲ್ಸ್ ಹೆಸರಲ್ಲಿ ಪರ್ಮಿಟ್ ಇದೆ, ಅಲ್ಲಿ ಉಸುಕನ್ನ ತುಂಬೋದು ಕಡಿಮೆ. ಪರ್ಮಿಟ್ ಇಲ್ಲದ ಜಾಗಗಳಲ್ಲಿ, ಪರವಾನಗಿ ಇಲ್ಲದ ಜಾಗಗಳಲ್ಲಿ ರಾತ್ರಿ ಹಗಲು ಉಸುಕಿನ ದರೋಡೆಯನ್ನು ಮಾಡ್ತಿದ್ದಾರೆ. ಈ ವಿಷಯವನ್ನ ತಾಲೂಕಿನ ತಹಸೀಲ್ದಾರರಿಗೂ ತಿಳಿಸಿದ್ದೀವಿ. ಭೂ ಮತ್ತು ಗಣಿ ವಿಜ್ಞಾನ ಮೈನ್ಸ್ ಅಂಡ್ ಜಿಯೋಲಜಿಸ್ಟ್ ಅವರು ಕೂಡ ಹೋಗಿ ಅವರ ಡಿಡಿ ಅವರಿಗೂ ತಿಳಿಸಿದ್ದೀವಿ. ನಮ್ಮ ತಾಲೂಕಿನ ಇನ್ಚಾರ್ಜ್ ಇನ್ಚಾರ್ಜ್ ಅಂತ ಶ್ರಾವಣಿ ಮೇಡಮ್ ಅವರು ಕೂಡ ತಿಳಿಸಿದ್ದೀವಿ. ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿದ್ದೀವಿ. ಇವತ್ತಿಗೆ ಮೂರನೇ ದಿನ ಇನ್ನೂ ಕೂಡ ಅಲ್ಲಿ ಮರಳು ದಂಧೆಯನ್ನ ಮಾಡ್ತಿದ್ದಾರೆ. ಪರವಾನಗಿ ಇಲ್ಲದಂತ ಸ್ಥಳಗಳಲ್ಲಿ ಅವುಗಳನ್ನ ಯಾವುದೇ ಅಧಿಕಾರಿಗಳು ಹೋಗಿ ಬಂದ್ ಮಾಡಿಸಿಲ್ಲ. ಪ್ರತಿದಿನ ನಮ್ಮವರು ಹೋಗಿ ನೋಡ್ತಾರೆ. ಬೆಳಗ್ಗೆ ಮೂವತ್ತು ಲಾರಿಗಳಲ್ಲಿ ಉಸುಕು ತುಂಬಿಕೊಳ್ಳಿಕ್ಕೆ ನಿಂತಿರ್ತವೆ. ಮೂರರಿಂದ ನಾಲ್ಕು ಇಲಾಖೆಗಳು, ಜೆಸಿಬಿಗಳು ಉಸುಕನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾವೆ. ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರ ಅಥವಾ ಅಧಿಕಾರಿಗಳಿಗೆ ಏನಾದರೂ ಅವ್ರ ಜೊತೆ ಶಾಮೀಲಾಗಿದ್ದಾರಾ? ಅಧಿಕಾರಿಗಳು ತಮ್ಮ ಜವಾಬ್ದಾರಿ ಏನಾದ್ರೂ ಇದೆಯಾ? ಭೂಮಿಯನ್ನ ಬಗೆತಿದ್ದಾರೆ, ಸರ್ಕಾರಕ್ಕೆ ರಾಜಧನ ಹೋಗ್ತಿಲ್ಲ, ಸರ್ಕಾರಕ್ಕೆ ಬೊಕ್ಕಸ ಹೋಗ್ತಿಲ್ಲ. ಇಂಥ ಬೊಕ್ಕಸ ಹೋಗುವುದನ್ನ ಕಣ್ತಪ್ಪಿ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಇವರು ಕಾನೂನಿನ ಕ್ರಮವನ್ನು ಜರುಗಿಸಲಿಕ್ಕೆ ಹಿಂಜರಿಕೆ ಯಾಕೆ ಹಾಕ್ತಿದ್ದಾರೆ? ಹೀಗಾಗಿ ತಕ್ಷಣವೇ ನಾಳೆ ಅಥವಾ ಇವತ್ತು ಸಾಯಂಕಾಲದ ಒಳಗಡೆ ಎಲ್ಲಿ ಪರವಾನಗಿ ಇಲ್ಲದೆ ಉಸುಕನ್ನ ದಂಧೆ ಉಸುಕಿನ ದಂಧೆಯನ್ನ ಮಾಡ್ತಿದ್ದಾರೆ, ಅದಿಲ್ಲದೆ ಉಸುಕಿನ ಪರವಾನಗಿಯನ್ನ ತಗೊಂಡು ಎಲ್ಲಿ ಉಸುಕನ್ನ ತಗೊಳ್ತಿದ್ದಾರೆ ಅಲ್ಲಿ ಸರಿಯಾದ ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಉಸುಕನ್ನ ತುಂಬಾ ಆಗಿದ್ರೆ ತುಂಬಲಿ, ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮೂವತ್ತನೇ ತಾರೀಕಿನವರೆಗೆ ಗಡುವು ಕೊಡತ್ತೆ. ಮೂವತ್ತನೇ ತಾರೀಕಿನ ಒಳಗಾಗಿ ತಾವುಗಳು ಬಂದ್ ಮಾಡದೆ ಹೋದ್ರೆ ಮೂವತ್ತನೇ ತಾರೀಕಿಗೆ ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ಜನರನ್ನ ಒಳಗೊಂಡಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಹಶೀಲ್ದಾರ್ ಆಫೀಸ್ ಮುಂದೆ ಪ್ರತಿಭಟನೆ ಕೊಡುತ್ತೆ ಅಂತೇಳಿ ಈ ಮೂಲಕ ನಾನು ಸರ್ಕಾರಿ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಮತ್ತು ರಾತ್ರಿ ಎರಡು ಸಮಯ ನಾವು ಕೂಡ ಹೋಗಿ ಅಲ್ಲಿ ನಡೆದ ಸ್ಥಳವನ್ನ ಪರಿಶೀಲನೆ ಮಾಡಿದ್ವಿ. ಅಂತ ಸಮಯದಲ್ಲೂ ಕೂಡ ಆ ಲಾರಿಗಳು ಸಿಕ್ಕಿದಾವೆ, ಉಸುಕನ್ನು ತುಂಬತಕ್ಕಂಥ ಹೋಗ ಉಸುಕನ್ನು ತುಂಬಿ ಹೋಗತಕ್ಕಂಥ ಲಾರಿಗಳು ಸಿಕ್ಕಿದಾವೆ. ಅಧಿಕಾರಿಗಳಿಗೆ ತಿಳಿಸಿದ್ರೆ ಫೋನೇ ತೆಗೆಯಲ್ಲ. ಒನ್ ಒನ್ ಟೂದವರು ಬಂದು ಫೋಟೋ ತಗೊಂಡು ಹೋಗ್ತಾರೆ, ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾರೆ. ಯಾರು ಕೂಡ ಅವರ ಕ್ರಮವನ್ನ ಯಾರು ಮಾಡ್ತಿಲ್ಲ. ಇದು ನೇರ ನೇರವಾಗಿ ಮರಳು ದಂಧೆ ಅತ್ಯಂತ ಆ, ದ- ದಾರುಣ ರೀತಿಯಲ್ಲಿ, ಭೂಮಿಯನ್ನ ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ, ಅಲ್ಲಿನ ಪರಿಸರವನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಅವರುಗಳು ಮಾಡ್ತಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಅವರ ಮೇಲೆ ಈಗ ತಕ್ಷಣವೇ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಆ, ಧನ್ಯವಾದ.